ಇವತ್ತು ಅಂತಿಮವಾಗಿ ಕೆಲವು ಶಾಸಕರನ್ನ ಚರ್ಚೆ ಮಾಡಿ DCC ಬ್ಯಾಂಕ್ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಜೊಲ್ಲೆ ಅವರಿಗೆ ಅಧ್ಯಕ್ಷ ಆಯ್ಕೆ ಮಾಡಲಿಕ್ಕೆ ನಾವು ಮತ ಸೂಚಿಸಿದ್ದಾರೆ. ಉಪಾಧ್ಯಕ್ಷರಾಗಿ ರಾಜು ಕಾಗೆ ಅವರು, ಕಾಗವಾಡ MLA ಅವರು ಸೂಚನೆ ಮಾಡಿದ್ದಾರೆ. ಹೀಗಾಗಿ ಅವರೆಲ್ಲ ಅಭಿಪ್ರಾಯ ಪಡೆದು ಅವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಹಾಗೆ ಮಾಡಲಿಕ್ಕೆ ನಾವು ಮಾಡ್ತಾರೆ. ಮತ್ತು ಇದು 30 ತಿಂಗಳ ಅರ್ಧ ಅರ್ಧ ಹಾಫ್, 30 ತಿಂಗಳಿಗೆ ಇವತ್ತಿನ ಇಬ್ಬರು ಇರ್ತಾರೆ, ಇನ್ನು 30 ತಿಂಗಳಿಗೆ ಬೇರೆ ಅವ್ರು ಬರ್ತಾರೆ. ಅಂದ್ರೆ ಈಗ ಬಿಜೆಪಿಯಿಂದ ಅಧ್ಯಕ್ಷರು ಉಪಾಧ್ಯಕ್ಷ ಕಾಂಗ್ರೆಸ್ ಇದೆ, ಮುಂದಿನ ಸಾರಿ ಕಾಂಗ್ರೆಸ್ನವರು ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು. ಯಾಕಂದ್ರೆ ಹಿಂದೆ ಕೂಡ ನಾವು ಆದಾಗೆ ನಾವು ಮೂರೇ ಜನ ಇದ್ವಿ, 13 ಜನ ಬಿಜೆಪಿ ಅವರಿದ್ರು ಕೂಡ ನಮ್ಗೆ ಅಧ್ಯಕ್ಷ ಸ್ಥಾನ ಅವರು ಬಿಟ್ಕೊಟ್ರು ಕುಲಗೋಡೆ ಅವ್ರಿಗೆ. ಒಟ್ಟರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಅಂತ ಮುಂಚೆ ಕೂಡ ಹೇಳಿದ್ವಿ, ಇವತ್ತು ಕೂಡ ಅದನ್ನ ಹೇಳ್ತೀವಿ. ಇದು DCC bank ಬೆಳೆಸಲಿಕ್ಕೆ ಉಳಿಸ್ಲಿಕ್ಕೆ ಒಂದು ಫಾರ್ಮುಲಾ ಇದೆ.
ಸರ್, ಈಗ ಕಾಗೆ ಅವರು ಬೆಳಗ್ಗೆವರೆಗೂ ಲಕ್ಷ್ಮಣ್ ಸವದಿ ಅವ್ರ ಮನೇಲಿ ಇದ್ರು ಸರ್.
ಇಲ್ಲ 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 ಇಲ್ಲ, ಅವ್ರ ಕೊನೆಗಳಿಗೆಲ್ಲ ಅವ್ರದ್ದೊಂದು ಅಲ್ಲೊಂದು ಚುನಾವಣೆ ಇದೆ, ಕೃಷ್ಣ ಸಹಕಾರಿ ಸಂಘ ಚುನಾವಣೆ, ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಆದ್ ನಡೀತದೆ.
ಕೊನೆ ಗಳಿಗೆಯಲ್ಲಿ ಬಂದು ಅವರು ಕೂಡ
ಈ ಉಪಾಧ್ಯಕ್ಷ ಸಂಬಂಧ ಇಲ್ಲ, ಅವ್ರು ಮುಂಚೆ ಅಂತ ನಮ್ಮ ಜೊತೆನೇ ಇದ್ದಾರೆ, ಇವತ್ತಿರ್ತಾರೆ, ನಾಳೆ ಇರ್ತಾರೆ.
ಸರ್, ಸಿಎಂ ಏನಾದ್ರು ಸೂಚನೆ ಕೊಟ್ಟಿದ್ರ ಸರ್ ಇಂಥವ್ರನ್ನ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ?
ಇಲ್ಲ ಇಲ್ಲ
ಅದೊಂದು ವದಂತಿ ಇದೆ ಸರ್ ನಿನ್ನೆಯಿಂದ ಮೊನ್ನೆಯಿಂದ.
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ. ಇದು ಸಹಕಾರಿ ತತ್ವದಡಿ ಇದ್ರಲ್ಲಿ ಯಾವುದೇ ಪಕ್ಷ ಇಲ್ಲ.
ಸರ್, ಇದು ಪಕ್ಷಾತೀತ ಅಂತೇಳಿ ಸಹಕಾರಿ ಇಲಾಖೆ ಒಳಗೆ ಅಂತೀವಿ, ಮತ್ತು ಕೊನೆಯೊಳಗೆ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಅವರು ಕೊಡಬೇಕು, ಕಾಂಗ್ರೆಸ್ ಅವರಿಗೆ, ಈ ಸ್ಟ್ರಾಟಜಿ ಯಾಕೆ?
ಕರೆಕ್ಟ್. ಲಾಸ್ಟ್ ಟೈಮ್ ಕೂಡ ನಮಗೆ ಅವ್ರು ಬಿಟ್ಕೊಟ್ಟಿದ್ರು, ಹೇಳಿದ್ರಲ್ಲ 3 ಜನ ನಾವಿದ್ದೀವಿ, 13 ಜನ ಬಿಜೆಪಿ ಅವರು ಕೂಡ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಕೊಟ್ಟಿದ್ರು. ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದ್ದೀವಿ, 30 ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವರು ಅಧ್ಯಕ್ಷ ಸ್ಥಾನ.
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದಲೂ ಕೂಡ ಸಾಕಷ್ಟು ವಿರೋಧಗಳು, ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು, ನಿಮ್ ಬಗ್ಗೆ ಟೀಕೆ ಮಾಡುವಂತದ್ದು ನಡೀತಾ ಇತ್ತು. ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಿಸ್ತಾರೆ, ಮನೆಗ್ ಕಳಿಸ್ತಾರೆ ಅನ್ನುವಂಥದ್ದಿತ್ತು.
ಸೋಲಿಸ್ತಾರೆ ಜೊಲ್ಲೆ ಅವ್ರನ್ನ, ಸೋಲಿಸ್ತಾರೆ ಅಂತ
ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ, ಒಂದ್ ಕಡೆ ಗೆಲ್ಸಿದ್ರಿ, ಮತ್ತೆ ಇವತ್ತು ಅಧ್ಯಕ್ಷನು ಮಾಡಿದ್ರಿ.
ಗೆಲ್ಸಿಲ್ಲ, ನಾವು ಗೆಲ್ಸಿದೀವಿ, ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನೋ ನಮ್ಮ ಜೊತೆ ಬಂದಿದ್ರು ಅವ್ರು ನಂಬಿ, ನಾವು ಅವ್ರಿಗೆ ಗೆಲ್ಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿ ಗೆಲ್ಸಿದ್ವಿ.
ಸರ್. ಈಗ ಇನ್ನೊಂದು ಸರ್, ಬೆಳಗ್ಗೆ
ಇವತ್ತು ಅಧ್ಯಕ್ಷ ಸ್ಥಾನ ಕೂಡ ಬಹಳಷ್ಟು ಜನ ಸದಸ್ಯರು ಈ ಸಂದರ್ಭದಲ್ಲಿ ಅವರೇ ಬೇಕು.
ಆಕಾಂಕ್ಷಿ.
ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ, ಅದು ಸುಮಾರು 4,000 ಕೋಟಿ ವ್ಯವಹಾರ ಆಗ್ತದೆ. ಅವ್ರಿಗೆ ಅನುಭವ ಇದೆ. ಇಂಥ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಜೊಲ್ಲೆ ಅವರ ಹೆಸರನ್ನ ಆಯ್ಕೆ ಮಾಡಿದ್ದಾರೆ.
ಅಲ್ಲ, ಜಾರಕಿಹೊಳಿ ಅವರು ನಂಬಿ ಬಂದವಂತವ್ರಿಗೆ ಕೈ ಬಿಡಲ್ಲ ಅನ್ನುವಂಥ ಸಂದೇಶ ರವಾನೆ ಮಾಡಿದ್ರ ಅನ್ನೋ.
ಸರ್, ಈಗ
ಇಲ್ಲ, ಅದು ಪ್ರಶ್ನೆ ಇಲ್ಲ. ನಮ್ಮ ಹಿಂದೆ ಯಾರು ಇರ್ತಾರೆ ಅವ್ರ ಹಿಂದೆ ಕೂಡ ಸಹಾಯ ಮಾಡಿ ಘೋಷಣೆ ಮಾಡ್ತೀವಿ ನಾವೇ.
ಸರ್, ಈಗ ಒಂದು ವದಂತಿ ಹರ್ತಾ ಇದೆ ಸರ್, 900 ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ DCC bank.
ಅದು ವರ್ಷ ಹೋಗ್ತದೆ, ವರ್ಷ ಹೋಗ್ತದೆ, ವರ್ಷ ಏರ್ತೈತೆ. ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತಂದ್ರೆ ಮತ್ತೆ ಅದು ಮೇಲೆ ಹೋಗ್ತದೆ. ರನ್ನಿಂಗ್ ಬಂದಾದಾಗ ಅದು ಕೆಳಗೆ ಇಳಿತದೆ. ಇದೆಲ್ಲ ಹೊಸದೇನಲ್ಲ.
ಇದಕ್ಕೂ ಅದಕ್ಕೂ ಲಿಂಕ್ ಹಚ್ತಾ ಇದಾರೆ ಸರ್.
ಇದಕ್ಕೇನು ಸಂಬಂಧ
ಲಿಂಕ್ ಇಲ್ಲ. 1,000 ಕೋಟಿ ಕಡಿಮೆ ಆಗ್ತೈತೆ, ಮತ್ತೆ ಅದು ನಾರ್ಮಲ್ ಆಗಿ 1,000 ಕೋಟಿ ಹೆಚ್ಚು ಬರ್ತೈತೆ.
ಬಟ್ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾರೆ.
ಅದು ಮಾಡೇ ಮಾಡ್ತಾರಲ್ಲ. ಅವ್ರು ಇದ್ದಾಗ ಆಗಿತ್ತು, ರಮೇಶ್ ಕತ್ತಿ ಇದ್ದಾಗ ಆಗಿತ್ತು, ಇಂದು ಲಕ್ಷ್ಮಣ ಸವದಿ ಇದ್ದಾಗ, ಯಾರ್ಯಾರು ಇದ್ದಾಗ ಎಲ್ಲ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ, ಮತ್ತೆ ಬರ್ತೈತೆ. ಅದರಲ್ಲಿ ಅಂತ ವಿಶೇಷ ಇಲ್ಲ.
ಸರ್, ಲಕ್ಷ್ಮಣ್ ಸವದಿ ಏನೋ ಸಂಪರ್ಕ ಮಾಡಿ
ಈಗ ತಮ್ಮ ಬಣದ ಪರವಾಗಿ ಎಷ್ಟು ಸಲ ನಿರ್ದೇಶಕರಿದ್ದಾರೆ?
ನೋಡಿ, ಇದ್ರಲ್ಲಿ 8 ಕಾಂಗ್ರೆಸ್, 8 ಬಿಜೆಪಿ ಇದ್ದಾರೆ.
ಇಬ್ಬರು ವೈಲ್ಡ್ ಕಾರ್ಡ್
ಕಾಂಗ್ರೆಸ್ ಇದ್ದಾರೆ, 8 ಇದ್ದಾರೆ.
Wild card entry.
ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು ಕಾಂಗ್ರೆಸ್ ಅಪೆಕ್ಸ್ ಬ್ಯಾಂಕ್ ನಿಂದ, ಒಂದು ಬಿಜೆಪಿ, ಅಲ್ಲಿ ಅಂದ್ರೆ 9-9.
ಸರ್, ಕುರುಬ ಸಮುದಾಯಕ್ಕೆ ಒಂದು
ಸೊ ಅದೇ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ. ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ.
ಅವಿರೋಧ ಆಯ್ಕೆ ಆಗತ್ತೆ ನನಗೆ.
ನಮ್ದು ಅದೇ ಆಸೆ ಇದೆ. ಬೇರೆ ಚುನಾವಣೆ ಆದ್ರೂ ಕೂಡ 3 ಜನ ಇದ್ದಾರೆ, ಮಾಡ್ಕೊತಾರೆ. ಸೊ ನಮ್ದು ಆಸೆ ಇದೆ, ಬಹುಶಃ ಅದೆಲ್ಲ ಆಗುತ್ತೆ.
ಸರ್, ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ದೀರಿ, 13 ಜನ ನಮ್ಮ ಜೊತೆಗಿದ್ದಾರೆ. ಇನ್ನೂವರೆಗೂ ಬಹಳ ಅವರೇ ಇವತ್ತೇನ 13 ಜನ ಇರುವಂತದ್ದು.
ಹೌದು, ಅವರೇ ಇದ್ದಾರೆ, 13 ಜನ ಇದ್ದಾರೆ.
ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು. ಏನಂತಂದ್ರೆ ಕರೆಯುವಂತದ್ದು ಯಾರೋ ಸ್ವಾಮೀಜಿ ಅವರು ಹೇಳ್ತಾ ಇದಾರೆ, ಒತ್ತಡ ಹೇಳ್ತಾ ಇದಾರೆ, ಆ ರೀತಿ ಏನಾದ್ರೂ ತಮ್ಮ ಗಮನಕ್ಕೆ ಬಂತ ಅಂತ?
ಆಪರೇಷನ್ ಆಗಲಿ ಅವ್ರ ಆ ಕಡೆ ಹೋಗ್ಯಾರ, ಈ ಕಡೆ ಹೋಗ್ಯಾರ ಅಂತ
ಅದು ಎಲ್ಲ ಒಂದ್ 10 ವರ್ಷದಿಂದ ನವರತ್ನ ತೆಲಿನಿಂದ ಮಸಾಜ್ ಮಾಡುತ್ತೇವೆ. ಮಸಾಜ್ ಮಾಡಿ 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 ಎಲ್ಲಾರ್ನು ತಲೆ ಕೆಡಿಸಿದ್ರು ಅವ್ರು. ತಲೆ ಕೆಡಿಸ್ದಂಗೆ ಎಲ್ಲ ನಾವು 10 ವರ್ಷದಿಂದ ಹೇಳ್ದಂಗೆ ಬೆಂಗಳೂರೆಲ್ಲ ಮಸಾಜ್ ಆಯ್ತು. ನಿನ್ನೆ ರಾತ್ರಿ ಫೋನಲ್ಲಿ ಮಸಾಜ್ ಮಾಡಿದ್ರು. ನವರತ್ನ ಅವ್ರದ್ದು ವರ್ಕೌಟ್ ಆಗ್ಲಿಲ್ಲ ಅಷ್ಟೇ ವಿಶೇಷ.
ಅದಕ್ಕೇನು ಔಷಧಿ ಸರ್ ನಿಮ್ ಕಡೆ?
ನಮ್ಮ ಕಡೆ ಬೇರೆ ಔಷಧಿ, ಹಿಮಾಲಯ ಜಡಿ ಬೂಟಿ
ಅವ್ರದ್ದೇ ಔಷಧಿ.
ಆಯುರ್ವೇದ.
ಮತ್ತೆ ನಾವು ಆಯುರ್ವೇದ ಡಾಕ್ಟರ್ ಅಲ್ಲ, ಹಿಂಗಾಗಿ ನಾವು ಅದು ಗೊತ್ತಿತ್ತು. ಹಿಮಾಲಯ ಅಂತಂದ ಬೆಳಿಗ್ಗೆ ಕುಡಿದ್ರೆ ಎಲ್ಲ ಸರಿ ಆಗುತ್ತೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು, ನಮ್ ಕಡೆ ಚೀಟಿ ಐತಿ, ನಾವೆಲ್ಲ ಮಾಡ್ತೇವೆ ಅಂತ. ಅವತ್ತು ನೀವೇ ಅವತ್ತು ಹೇಳಿದ್ರು ಸರ್.
ಆಯ್ತು, ಅದೆಲ್ಲ ಚುನಾವಣೆ ಆಯ್ತು, ಮುಗಿದೋಯ್ತು ಅಷ್ಟೇ. ಮತ್ ಮುಂದ್ ನೋಡೋಣ. ಈಗ ಯಾಕಂದ್ರೆ ಹಳೇದು ಚುನಾವಣೆ ಎಲ್ಲ ಪರ ವಿರೋಧ ಆರೋಪಗಳು ಇದ್ದೇ ಇರ್ತದೆ.
ಬರಂಗಿಲ್ಲ.
ಈಗ ಏನಾದ್ರು ಎಲ್ಲರ ದೃಷ್ಟಿ DCC bank ಅನ್ನ ಅವರು ಅಲ್ಲಿ ಕೈ ಜೋಡಿಸ್ಬೇಕು, ಬರಬೇಕು ಎಲ್ಲರ ಆಸೆ.
DCC bank ಚೆನ್ನಾಗಿ ನಡೆಸೋದೊಂದು ಚಾಲೆಂಜ್ ಅಲ್ವಾ ಸರ್ ಈಗ ಸದ್ಯ, ಯಾಕಂದ್ರೆ ಇಷ್ಟೆಲ್ಲ ತೊಂದರೆ ಆಗಿದೆ.
ಎಲ್ಲ ಮಾಡ್ತಾರೆ. ನಿಮ್ಗಿಂತ ಕಡಿಮೆ ಇರುವಂತ ಸಮಸ್ಯೆ ಇರುವಂತ ರಾಜ್ಯದಲ್ಲಿ ಬಹಳಷ್ಟು DCC bank ಇದಾವೆ. ನಾವು ಇಲ್ಲ, ನಮ್ದು ನಂಬರ್ 2, 3 ಇದಾವೆ. ನಂಬರ್ 1 ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರ ಆಸೆ. Thank you.
Okay sir, political ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಯಾವ್ದು ಏನಂತ
ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಕ್ ಹೋಗಿದ್ರು. ಅದು ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇದೆ ಉಗ್ರರಿಗೆಲ್ಲ.
ಜೈಲಲ್ಲಿ.
ನೋಡಿ, ಅದು ವಿಡಿಯೋ ಹಳೇದು.
ಸರ್,
ಅದು 23, 22, 23 ವಿಡಿಯೋಗಳನ್ನ ಹಳೆ ಕೊಡ್ತಾರೆ. ಸೊ ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ. ಬಹುಶಃ ನಿನ್ನೆ ವಾಪಸ್ ಹೋದ್ರು ಸೊ ಅದು ಬಹಳಷ್ಟು ಹಳೇದಿದೆ, ಹೊಸದು ಇರ್ಬೋದು, ಇಲ್ಲ ಅಂತಿಲ್ಲ. ಹಳೇದು ವಿಡಿಯೋಗಳನ್ನ ಓಡಾಡ್ತಿದೆ. ಏನಿದ್ರು ಇದೇನು ಹೊಸದಲ್ಲ. ಜೈಲುಗಳ ಮೇಲೆ ರೇಡ್ ಮಾಡ್ತಾರ, ಅಲ್ಲಿ ಮೊಬೈಲ್ಗಳು, ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಜ್ ಮಾಡಿದ್ದಾರೆ. ಇದು ನಿಯಂತ್ರಣ ಮಾಡ್ತಾರೆ ನಮ್ಮ ಸರ್ಕಾರ.
ಸರ್, ಜೈಲಿನಲ್ಲಿ ಒಂದು ಕ್ಲಾಸ್ ಆಗ್ತದೆ ಸರ್. ಹೊರಗಡೆ ಇರುವಂತವ್ರು CISFನವರು, ಒಳಗಡೆ ಇರುವಂತವ್ರು KSISF sir. ಒಳಗಡೆ ಇರುವಂತವ್ರು ಏನು ಪ್ರಿಸನ್ ಪೊಲೀಸ್ ಸಿಬ್ಬಂದಿ, ಇಬ್ಬರ ನಡುವೆ ಕ್ಲಾಸಸ್ ಆಗುತ್ತೆ ಸರ್.
ಮಾಡಿದ್ರೆ ಸರಿ ಮಾಡ್ತಾರೆ. ಅದನ್ನ ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ. ಅದು ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ, ಸರಿ ಮಾಡ್ತಾರೆ.
ಕೊನೆಯದಾಗಿ ಗುರ್ಲಾಪುರದಲ್ಲಿ 10 ದಿನ ಹೋರಾಟ ಇತ್ತು ಗುರ್ಲಾಪುರದಲ್ಲಿ. ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ ಅಂತೇಳಿ ಬಹಳ ಪ್ರತಿಭಟನೆ ಮಾಡಿದ್ರು ಅಲ್ಲಿ ಕೂಡ
ಹೌದು, ನಮ್ಗೆ ಯಾಕೆ ಬಂದಿಲ್ಲ ಅಂದ್ರೆ ರೀಸನ್ ಇದೆ. ಸೊ ನಮಗೆ ಹೇಳಿದ್ರು 1200 ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದ್ರು. ಯಾರು DC ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನಡೀತಾನೆ ಇತ್ತು. ಮೊದಲು 3000ಕ್ಕೆ ಬಂತು, 3050ಕ್ಕೆ ಬಂತು, 3100ಕ್ಕೆ ಬಂದಾಗ DC ಆಫೀಸಲ್ಲಿ ಗಲಾಟೆ ಆಯ್ತು. ಅವ್ರಿಗೆ ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದ್ರು. ಆಮ್ಯಾಗ DC ಅವ್ರು ಬಂದ್ರು, ಹೀಗಿದೆ ಬಹುಶಃ 1200 ಅಂದ್ರೆ ಅವ್ರು ಒಪ್ಕೋತ ಅಂತ ಹೇಳಿದ್ದಾರೆ. ಸೊ ನೀವು ಹೇಳಿದ್ರೆ ನಾ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲರ ಜೊತೆ ಮಾತಾಡಲ್ಲ, ಕೆಲವ್ರ ಜೊತೆ ಮಾತಾಡಿದ್ವಿ. ಆಯ್ತು, ಸ್ವಲ್ಪ ಲಾಸ್ ಆದ್ರೂ ಕೂಡ 1200 ಕೊಡೋಣ ಎಲ್ಲ
3200.
ಎಲ್ಲರದ್ದು ಪರವಾಗಿ ನಾವು ರಿಸ್ಕ್ ತಗೊಂಡು DC ಅವ್ರಿಗೆ ಹೇಳಿದ್ವಿ. DC ಅವ್ರು ಹೋಗಿ ಅನೌನ್ಸ್ ಮಾಡಿದ್ರು ಹಿಂದೆ ತಕ್ಕೋತಾರಂತ. ಆದ್ರೆ ಅದು ಹಿಂದೆ ಹೋಗೋದಿಲ್ಲ, ಮತ್ತೆ ಮುಂದುವರಿತು. ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು. ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವಿಸೋಲ್ಲ. ನಾವೇನೋ ಆಸೆ ಇಟ್ಟಿದ್ದೀವಿ ಆ ಹಿಂದೆ ತಗೊಂತಾರಂತ. ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ. ಅದಕ್ಕೆ ನಾವು HK Patil ಅವ್ರು ಕಳಿಸಿದ್ವಿ. ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯ್ತು. ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಿರಕ್ಕಿಲ್ಲ. ಯಾಕೆ 1200ಕ್ಕಿಂತ ಹೆಚ್ಚಿಗೆ ಹೇಳುವಂತ ಅಧಿಕಾರ ನಮ್ಮ ಕಡೆ ಇರ್ಲಿಲ್ಲ, 3200. ಹೀಗಾಗಿ ನಾವು ಹೋಗುದೇ ಅದಕ್ಕೆ ಕಾರಣ. ಆದ್ರೂ ಕೂಡ ಫ್ಯಾಕ್ಟ್ರಿ ಅವ್ರ ವಿರೋಧ ಮಧ್ಯ 3200ರಿಂದ ಘೋಷಣೆ ಮಾಡಿದ್ವಿ. ಅದು ಕೂಡ ದೊಡ್ಡ ಅಮೌಂಟ್ ಇತ್ತು. ಸರ್ಕಾರ ಅದಕ್ಕೆ ರೈತ ಸಂಘ ಒಪ್ಪಿಲ್ಲ. CM ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸಂತ ಬಗೆಹರಿದಿದೆ, ಮುಕ್ತಾಯ
ಅಲ್ಲ, ಈಗ ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು ಇದ್ದಿದ್ದು ಅವರು ನಾ ಹೋಗ್ತೇವೆ ಅಂದಿದ್ದಕ್ಕೆ, ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತಡ ಆಯ್ತು ಅನ್ನುವಂಥದ್ದನ್ನ
ಇನ್ನೂ ಹೋರಾಟ ಮುಂದುವರೆದಿದೆ.
ಹೌದು, ಅದೇ ಹೇಳಿದ್ರ, ಈಗ ಹೇಳಿದ್ರ ನಾವೇ ಅದನ್ನು ಇಲ್ಲೇ ನಮ್ಮಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ.
ಬಹಿರಂಗವಾಗಿ
ಇದು ರಾಜಕೀಯ ಇದೆ ಸರ್, ಇದರಲ್ಲಿ ಹೊರತಾಗಿ ಅಥವಾ ವಿಜೇಂದ್ರ ಬಂದಿದ್ದಕ್ಕೆ ಏನಾದರೂ ಎಡವಟ್ಟು ಆಯ್ತಾ?
ಇದೆಲ್ಲ ರೈತ ಸಂಘದವರು ಅದೇನೋ ಅವ್ರೇನೋ ರಾಜಕೀಯ ಆದ್ರೂ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಗೊತ್ತಿಲ್ಲ. ರೈತ ಸಂಘದವ್ರು ತಮ್ಮ ಪರವಾಗಿ ನಾವು ಅವರು ಹೋರಾಟ ಮಾಡ್ತಿದ್ರು. ಇವ್ರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟು ಜನ ಎಲ್ಲಿ ಕೂಡೋಲ್ಲ, ಮತ್ತೆ ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ.
ಬಿಜೆಪಿ ಅವರು ತಮ್ಮದೆಲ್ಲ ಭಾಷಣ ಮಾಡಿ ನಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನ ಏನೂ ಅವ್ರು ಹೇಳಿಲ್ಲ. MSP ಸಕ್ಕರೆ ರೇಟ್ ಹೆಚ್ಚು ಮಾಡೋರು ಅವರು, ಎಥನಾಲ್ ಕೋಟ ಹೆಚ್ಚು ಮಾಡೋರು ಅವರು, FRP fix ಮಾಡೋರು ಅವರು. ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಟ್ಟ ಬರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕೆ CM ಅವರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ.
ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಮೂರ್ ಕಡೆ ಹೋರಾಟ ಸ್ಟಾರ್ಟ್ ಇದೆ.
ಒಂದ್ಸರಿ ಸರ್ಕಾರ ಒಂದ್ ನಿರ್ಧಾರ ತಗೊಂಡ್ರೆ ಅದೆಲ್ಲರಿಗೂ ರೈತರು ಸಹಕಾರ ಮಾಡ್ಬೇಕು ಅವ್ರು. ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು, ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು. ಆ ಫಾರ್ಮುಲಾದಲ್ಲಿ ಸರ್ಕಾರ ಮಾಡಿದೆ. ಸೊ ಎಲ್ಲರೂ ಒಪ್ತಾರಂತ ನಮ್ಮ ಆಶೆ.
ಸ್ವಲ್ಪ
ಏನು Congress formula. Okay, thank you.
ಅಲ್ಲೇ ಬರತ್ತೆ ಎಲ್ಲರೂ ಅಲ್ಲೇ ಬರ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು DCC ಬ್ಯಾಂಕಿನ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ರಾಜು ಕಾಗೆ ಅಂತೇಳಿ ಫೈನಲ್ ಆಗಿರುವಂತದ್ದು. ಈಗಾಗಲೇ DCC bank ಅವರು ಹೋಗಿದ್ದಾರೆ. DCC bank ಹೋಗಿ ಅಪ್ಡೇಟ್ಸ್ ಗಳನ್ನ ಮತ್ತೆ ಕೊಡ್ತೇನೆ.